ಮೂರನೇ ಅಧ್ಯಾಯ. ತರುವಾಯ ಸೂತ ಪುರಾಣಿಕನು ಶ್ರೋತೃಗಳಾದ ಋಷಿಶ್ರೇಷ್ಠರನ್ನು ಕುರಿತು ಶ್ರೀ ಸತ್ಯನಾರಾಯಣನ ಅತುಲ ಪ್ರಭಾವದ ಬಗೆಯನ್ನು ವ್ಯಕ್ತಪಡಿಸಲು ಒಂದು ಕಥೆಯನ್ನು ಹೇಳುವೆ ಕೇಳಿರಿ ಎಂದು ಹೇಳಲು ಪ್ರಾರಂಭಿಸಿದರು. ಪೂರ್ವಕಾಲದಲ್ಲಿ ನಮ್ಮ ಆರ್ಯಾವರ್ತದೊಳಗೆ ಒಂದು ವಿಸ್ತೃತವಾದ ರಾಜ್ಯವನ್ನು ಉಲ್ಕಾಮುಖನೆಂಬ ಅರಸನು ಆಳುತ್ತಿದ್ದನು. ಆತನು ಜಿತೇಂದ್ರಿಯದ ಸತ್ಯವಾದಿ. ಜಿತೇಂದ್ರಿಯನು ಇಂದ್ರವನ್ನು ಗೆದ್ದವನು. ಮನಸ್ಸಲ್ಲಿ ಅಂಕೆಯನ್ನು ಇರಿಸಿದವನು ಮತ್ತು ಸತ್ಯವಾದಿಯೂ ಆಗಿದ್ದನು. ಧರ್ಮನಿರತನಾದ ಅರಸನು ಪ್ರತಿನಿತ್ಯವೂ ತಪ್ಪದೆ ದೇವಸ್ಥಾನಗಳಿಗೆ ಹೋಗುತ್ತಿದ್ದನು. ದೇವರ ದರ್ಶನವನ್ನು ಪಡೆಯುವನು. ದೀನಯಾಚಕರಿಗೂ ಬ್ರಾಹ್ಮಣರಿಗೂ ದಾನ ಮಾಡಿ ಅವರನ್ನು ಸಂತೋಷಪಡಿಸುವನು. ಅದೇ ಈಶ್ವರ ಪೂಜೆ ಎಂದು ನಂಬುವನು. ಪ್ರಮಗ್ಧ ಎಂಬ ಸುಶೀಲಮತಿಯಾದ ಸಾಧ್ವಿಯು ಆತನ ಪತ್ನಿ. ಪತಿಪತ್ನಿಯರೀರ್ವರೂ ಆಗಿನ ಕಾಲಕ್ಕೆ ಆದರ್ಶಪ್ರಾಯರಾಗಿದ್ದರು. ರಾಜಕಾಲಸ್ಯ ಕಾರಣಂ ಎಂಬಂತೆ ಇಂಥ ರಾಜನ ಆಳ್ವಿಕೆಯಲ್ಲಿ ಪ್ರಜೆಗಳೆಲ್ಲರೂ ಸುಖಿಯಾಗಿದ್ದರು. ಅರಸ ಅರಸಿಯರೀರ್ವರೂ ಹಲವಾರು ಬಗೆಯ ವ್ರತಾಚರಣೆಗಳನ್ನು ಆಚರಿಸುತ್ತಿದ್ದರು. ಒಂದು ದಿನ ಅದೇ ಬುದ್ಧಿಯಿಂದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಆಚರಿಸುವೆವೆಂದು ಸಂಕಲ್ಪಿಸಿದರು. ಭದ್ರಶೀಲಂ ಎಂಬ ನದಿಯ ತೀರಕ್ಕೆ ಬಂದಿಳಿದರು. ಪೂಜೆಯ ಸಾಮಗ್ರಿಗಳೆಲ್ಲವನ್ನೂ ಮುಂದಾಗಿಯೇ ಸಿದ್ಧಪಡಿಸಲಾಗಿತ್ತು. ಆದ್ದರಿಂದ ಅವರು ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಪ್ರಾರಂಭಿಸಿದರು. ಅಷ್ಟರಲ್ಲಾಗ ಒಬ್ಬ ಸಾಧುವು ಹೊಳೆಯ ಮಾರ್ಗವಾಗಿ ಬಂದಿಳಿದನು. ಅವನು ತನ್ನ ಹಾದಿಯಲ್ಲಿ ಬಹಳಷ್ಟು ಪದಾರ್ಥಗಳನ್ನು ತುಂಬಿಕೊಂಡು ವ್ಯಾಪಾರ ಮಾಡಲು ಮುಂದೆ ಹೊರಟಿದ್ದನು. ಅಲ್ಲಿಯೇ ನದಿ ದಂಡೆಯಲ್ಲಿ ವ್ರತವನ್ನು ಮಾಡುತ್ತಾ ಕುಳಿತ ರಾಜನನ್ನು ಕಂಡನು. ಈ ಪ್ರಕಾರವು ಏನೆಂದು ತಿಳಿದುಕೊಳ್ಳುವಂಥ ಕುತೂಹಲ ಉಂಟಾಯಿತು. ಅದಕ್ಕಾಗಿ ನಾವೆಯನ್ನು ಅಲ್ಲಿಯೇ ನಿಲ್ಲಿಸಿದನು. ತಾನು ರಾಜನು ಮಾಡುತ್ತಲಿದ್ದ ಕರ್ಮದತ್ತ ನೋಡಿದನು. ಆ ಕರ್ಮದಲ್ಲಿ ನಿರತನಾದ ಅರಸನನ್ನು ಕಂಡು ವ್ಯಾಪಾರಿಯು, ಎಲೈ ಅರಸನೇ! ನಿಮಗೆ ನನ್ನ ನಮಸ್ಕಾರವು. ಇದೀಗ ತಾವು ಇಷ್ಟೊಂದು ಭಕ್ತಿಯುತವಾದ ಮನಸ್ಸಿನಿಂದ ಮಾಡುತ್ತಲಿರುವ ಕರ್ಮವು ಅದಾವುದು? ಯಾವ ಫಲವನ್ನು ಹೊಂದಲು ಈ ಕರ್ಮವನ್ನು ಮಾಡುತ್ತಿರುವಿರಿ ಎಂಬುದನ್ನು ಕೇಳಲು ನಾನು ಬಯಸುವೆನು. ಅದೆಲ್ಲವೂ ಪ್ರಕಟಗೊಳಿಸುವ ಕೃಪೆಯಾಗಬೇಕೆಂದು ನಾನು ಕೇಳುವೆನು ಎಂದು ಹೇಳಿದನು. ವ್ಯಾಪಾರಿಯಾದ ಅವನ ನುಡಿಗಳನ್ನು ಕೇಳಿ ಅರಸನು, ಈಗ ನಾನು ವ್ರತಸ್ಥನಾಗಿ ಮಹಾ ತೇಜಸ್ವಿಯಾದ ವಿಷ್ಣುವನ್ನು ಶ್ರೀಮನ್ನಾರಾಯಣನನ್ನು ಪೂಜಿಸುತ್ತಲಿರುವೆನು. ರಾಜನ ಮಾತುಗಳಿಂದ ಕೂಡಲೇ ಆ ವ್ಯಾಪಾರಿಯ ಮನದಲ್ಲಿ ಭಕ್ತಿ ಭಾವನೆಗಳು ಉಂಟಾಯಿತು. ರಾಜನನ್ನು ಕುರಿತು, ಅರಸನೇ, ಈ ವ್ರತವನ್ನು ಯಾವ ರೀತಿಯಾಗಿ ಆಚರಿಸಬೇಕೆಂದು ಸವಿಸ್ತಾರವಾಗಿ ಹೇಳು. ಮಮ ಕ್ಷೇಮ ಸಂತತಿ ನಾಸ್ತಿ, ನನಗೂ ಸಂತತಿಯಿಲ್ಲ. ಈ ವ್ರತದಿಂದ ಸಂತಾನವು ಉಂಟಾಗುವುದಾದರೆ ನಾನು ಈ ವ್ರತವನ್ನು ಮಾಡಿಯೇ ತೀರುವೆನು ಎಂದು ರಾಜನ ಮುಖಾಂತರ ಕರಟದ ವಿಧಾನಗಳೆಲ್ಲವನ್ನೂ ತಿಳಿದುಕೊಂಡನು.
ಮತ್ತು ಸಂತೋಷಮನಸ್ಕನಾಗಿ ವ್ಯಾಪಾರವನ್ನು ಅಲ್ಲಿಯೇ ನಿಲ್ಲಿಸಿ ಮನೆಗೆ ಮರಳಿದನು. ಮನೆಯಲ್ಲಿರುವ ಲೀಲಾವತಿ ಎಂಬ ತನ್ನ ಪ್ರಿಯ ಪತ್ನಿಯನ್ನು ಕುರಿತು ಸಂತತಿಯನ್ನು ಕೊಡುವ ಆ ವ್ರತವನ್ನು ತಿಳಿಸಿ, ಅರಸನಿಂದ ಅರಿತುಕೊಂಡ ಆ ವಿಧಾನಗಳೆಲ್ಲವನ್ನೂ ಹೇಳಿ, ಪ್ರಿಯೇ, ನನಗೆ ಸಂತತಿಯಾದ ನಂತರ ನಾನಾದರೂ ಈ ವ್ರತವನ್ನು ಮಾಡುವೆ ಎಂದು ಹೇಳಿದನು. ಲೀಲಾವತಿಯು ಗಂಡನೊಡಗೂಡಿ ಸಂತೋಷದಿಂದ ಇರತೊಡಗಿದಳು. ನಾನಾದರೂ ಈ ವ್ರತವನ್ನು ಮಾಡಿಯೇ ತೀರುವೆನು ಎಂದು ಸಂಕಲ್ಪಿಸಿದ ಮಾತ್ರಕ್ಕೆ ಶ್ರೀ ಸತ್ಯನಾರಾಯಣನು ಸುಪ್ರೀತನಾಗಿ ಮಕ್ಕಳ ಫಲವನ್ನು ನೀಡಲು ಉದ್ಯುಕ್ತನಾದನೆಂಬಂತೆ ಆತನ ಅನುಗ್ರಹದಿಂದ ಲೀಲಾವತಿಯು ಗರ್ಭಿಣಿಯಾದಳು. ಸಾಧುವು ಹೆಂಡತಿಗೆ ಉಂಟಾಗುವ ಬಯಕೆಗಳೆಲ್ಲವನ್ನೂ ಪೂರೈಸಿದನು. ಬಸಿರ್ವತಿಗೆ ಮಾಡಬೇಕಾದ ಶಿಷ್ಟಾಚಾರಗಳೆಲ್ಲವೂ ಸಾಗಿದವು. ಈ ರೀತಿಯಾಗಿ ಲೀಲಾವತಿಯ ಗರ್ಭಕ್ಕೆ 9 ತಿಂಗಳು ತುಂಬಿತು. 10ನೇ ತಿಂಗಳು ಪ್ರಾಪ್ತವಾಯಿತು. ಬಳಿಕ ಒಂದು ಶುಭದಿನದಲ್ಲಿ ಕೋಮಲತನವೂ ಸುಂದರವೂ ಆದ ಒಂದು ಕನ್ಯಾರತ್ನವು ಜನಿಸಿತು. ಆಗ ದಂಪತಿಗಳಿಗೆ ಆದ ಆನಂದವು ಹೇಳತೀರದು. ಗಂಡಾಗಲಿ ಹೆಣ್ಣಾಗಲಿ ತಮಗೆ ಹುಟ್ಟಿದ ಕೂಸಿನಿಂದ ಬಂಜೆತನವು ದೂರಾಯಿತೆಂದು ಆ ದಂಪತಿಗಳು ಉಲ್ಲಸಿತರಾದರು. ಮಗುವಿಗೆ ಜಾತಕಾದಿ ಕರ್ಮ, ನಾಮಕರಣ ಸಂಸ್ಕಾರಗಳು ಮಾಡಲ್ಪಟ್ಟವು. ಕೂಸಿಗೆ ಕಲಾವತಿ ಎಂದು ಹೆಸರನ್ನಿಟ್ಟರು. ಶುಕ್ಲಪಕ್ಷದ ಚಂದ್ರನಂತೆ ಆ ಮಗಳು ಬೆಳೆಯುತ್ತಾ ದೊಡ್ಡವಳಾಗತೊಡಗಿದಳು. ಬಳಿಕ ಒಂದು ದಿನ ಲೀಲಾವತಿಯು ತನ್ನ ಪತಿಯನ್ನು ಕುರಿತು, ಸ್ವಾಮಿಯೇ, ಶ್ರೀ ಸತ್ಯನಾರಾಯಣನ ಕೃಪೆಯಿಂದ ನಮಗೆ ಒಂದು ಸಂತತಿಯು ದೊರೆಯಿತು. ಕೂಸು ಬೆಳೆಯಿತು, ಮಗಳು ದೊಡ್ಡವಳಾದಳು. ಆದರೆ ನೀವು ಹಿಂದಕ್ಕೆ ಹರಕೆ ಹೊತ್ತಂತೆ ಶ್ರೀ ಸತ್ಯನಾರಾಯಣ ವ್ರತವನ್ನು ಆಚರಿಸಲಿಲ್ಲ ಎಂದು ಸಂಕಲ್ಪಿಸಿದ ಸ್ಮರಣೆಯನ್ನಿತ್ತಳು. ಅದಕ್ಕೆ ಆ ಬಣಜಿಗನು, ಹೌದು ಪ್ರಿಯೇ, ನಾನು ಬೇಡಿಕೊಂಡ ಹರಕೆಯು ನನ್ನ ಸ್ಮರಣೆಯಲ್ಲಿದೆ. ಆದರೆ ಈಗ ಕಾರ್ಯಬಾಹುಲ್ಯದ ಮೂಲಕ ಆ ವ್ರತವನ್ನು ಆಚರಿಸಲು ಸಾಧ್ಯವಿಲ್ಲ. ಹರಕೆಗೆ 12 ವರ್ಷವೆಂಬ ಗಾದೆಯೇ ಉಂಟು. ನಮ್ಮ ಕಲಾವತಿಗೆ ವರನನ್ನು ಶೋಧಿಸಿ ಬೇಗನೆ ವಿವಾಹ ಮಾಡಬೇಕಾಗಿದೆ. ಅದೇ ಸಮಯಕ್ಕೆ ಹರಕೆಯನ್ನು ಮುಗಿಸಿದರಾಯಿತೆಂದು ತನ್ನ ಹೆಂಡತಿಯನ್ನು ಸಮಾಧಾನಪಡಿಸಿದನು. ಕಾರ್ಯನಿಮಿತ್ತ ಪರವೂರಿಗೆ ಹೋದನು. ಕಲಾವತಿಯು ತನ್ನ ತಂದೆಯ ಮನೆಯಲ್ಲಿ ದಿನದಿನೇ ಬೆಳೆಯ ಹತ್ತಿದಳು. ಒಂದು ದಿನ ಗೆಳತಿಯರೊಡಗೂಡಿ ಆಡುವ ತನ್ನ ಮಗಳನ್ನು ನೋಡಿ ಲಗ್ನಕ್ಕೆ ತಕ್ಕವಳಾದುದನ್ನು ಮನಗಂಡು ಕೂಡಲೇ ತನ್ನ ಪುರೋಹಿತನನ್ನು ಕರೆದು ಮಗಳಿಗಾಗಿ ಕುಲಶೀಲ ರೂಪಗಳಿಂದ ಉತ್ತಮವಾದ ವರನನ್ನು ಹುಡುಕಬೇಕೆಂದು ಹೇಳಿ ಕಳಿಸಿದನು. ಸಾಧುವಿನಿಂದ ಆಜ್ಞಾಪನೆಯಾದ ಪುರೋಹಿತನು ತಿರುಗುತ್ತಾ ತಿರುಗುತ್ತಾ ಕಾಂಚನ ಎಂಬ ಪಟ್ಟಣಕ್ಕೆ ಹೋದನು. ಅಲ್ಲಿ ಒಬ್ಬ ವಣಿಕಪುತ್ರನನ್ನು ವರನನ್ನಾಗಿ ಆರಿಸಿದನು. ಅವನನ್ನು ಕರೆತಂದು ಸಾಧುವಿಗೆ ತೋರಿಸಿದನು. ಕುಲೀನನೂ ಚೆಲುವನೂ ಹಾಗೂ ಎಲ್ಲ ಸದ್ಗುಣಗಳಿಂದಲೂ ಪೂರ್ಣನೂ ಆದ ವಣಿಕಪುತ್ರನನ್ನು ನೋಡಿ ಸಾಧುವು ಸಂತೋಷಭರಿತನಾದನು. ತನ್ನ ಬಂಧುಗಳೊಡಗೂಡಿ ವಿಧಿಯುಕ್ತ ಮಾರ್ಗದಿಂದ ವಣಿಕಪುತ್ರನಿಗೆ ತನ್ನ ಮಗಳನ್ನು ವಿವಾಹ ಮಾಡಿಕೊಟ್ಟನು.
ವಿವಾಹ ಸಮಾರಂಭವು ಬಣಿಜನ ಸಿರಿವಂತಿಕೆಗೆ ತಕ್ಕಂತೆ ವಿಜೃಂಭಣೆಯಿಂದ ಕೂಡಿತು. ಮದುವೆಗಾಗಿ ಅಪರಿಮಿತ ಧನವನ್ನು ವ್ಯಯಿಸಿದನು. ಆದರೆ ಮನೆಯಲ್ಲಿ ಆ ಭಾಗ್ಯವು ಹೆಚ್ಚಾಗುತ್ತಾ ಹೋದಂತೆ ಐಶ್ವರ್ಯದ ಮದದಲ್ಲಿ ಮಗಳ ಮದುವೆಯ ಕಾಲಕ್ಕೂ ಸತ್ಯನಾರಾಯಣ ವ್ರತವನ್ನು ನೆರವೇರಿಸುವುದನ್ನು ಮರೆತುಬಿಟ್ಟನು. ಆದ್ದರಿಂದ ಶ್ರೀ ಸತ್ಯನಾರಾಯಣನು ಸಿಟ್ಟಾದನು. ಕೆಲಕಾಲದ ನಂತರ ತನ್ನ ವ್ಯಾಪಾರವನ್ನು ನಿರ್ವಹಿಸಲು ತನ್ನ ಅಳಿಯನ ಒಡಗೂಡಿ ಸಿಂಧೂ ನದಿ ತೀರದಲ್ಲಿರುವ ರತ್ನಸಾರ ಎಂಬ ಪಟ್ಟಣಕ್ಕೆ ಹೋದನು. ಅಲ್ಲಿ ಕೆಲವು ದಿನಗಳವರೆಗೆ ವ್ಯಾಪಾರವನ್ನು ಮಾಡಿದನು. ಹೇರಳವಾದ ಹಣವನ್ನು ಸಂಪಾದಿಸಿಕೊಂಡು ಸಾಧುವು ಹಾಗೂ ಆತನ ಅಳಿಯನು ಅಲ್ಲಿಂದ ಹೊರಟರು. ಅತಿ ಮನೋಹರವಾದ ಚಂದ್ರಕೇತು ರಾಜನ ರಾಜಧಾನಿಗೆ ವ್ಯಾಪಾರ ಮಾಡುವುದಕ್ಕೆ ಬಂದರು. ಅಲ್ಲಿರುವಾಗ ಆ ಬಣಜಿಗನಿಗೆ ಒಂದು ಸ್ವಪ್ನವು ದೃಷ್ಟಾಂತವಾಯಿತು. ಕನಸಿನಲ್ಲಿ ಅವನಿಗೆ ಶ್ರೀ ಸತ್ಯನಾರಾಯಣನು ಕಾಣಿಸಿಕೊಂಡನು ಮತ್ತು ಆ ಸಾಧುವನ್ನು ಕುರಿತು, ಎಲೈ ಸಾಧುವೇ, ನೀನು ವ್ರತಭ್ರಷ್ಟನಾಗಿರುವೆ. ಅದಕ್ಕಾಗಿ ಭಯಂಕರವಾಗಿಯೂ ಕಠಿಣವಾಗಿಯೂ ಇರುವಂಥ ದುಃಖವು ಉಂಟಾಗಲಿ ಎಂದು ಶಾಪವಿತ್ತನು. ಬಳಿಕ ಸಾಧುವು ಸ್ವಪ್ನದಿಂದ ಎಚ್ಚೆತ್ತು ಅದನ್ನು ನಂಬಲಾಗದೆ ತನ್ನ ವ್ಯವಹಾರದಲ್ಲಿ ತೊಡಗಿದನು. ನಂತರ ಕೆಲಕಾಲದಲ್ಲಿ ಚಂದ್ರಕೇತು ರಾಜನ ರಾಜಧಾನಿಯಲ್ಲಿ ಕಳವು ಉಂಟಾಯಿತು. ಕಳ್ಳನು ರಾಜನಲ್ಲಿರುವ ದ್ರವ್ಯವನ್ನು ಕದ್ದು ಸಾಧು ಮತ್ತು ಸಾಧುವಿನ ಅಳಿಯನಿರುವಲ್ಲಿಗೆ ಓಡಿ ಬಂದನು. ಅಷ್ಟರಲ್ಲಿ ಆ ಕಳ್ಳನನ್ನು ಹಿಡಿಯಲು ರಾಜದೂತರು ಆ ಕಳ್ಳನ ಹಿಂದೆಯೇ ಬೆನ್ನಟ್ಟಿ ಓಡಿ ಬಂದರು. ತನ್ನನ್ನು ಬೆನ್ನಟ್ಟಿ ಬಂದ ರಾಜದೂತರನ್ನು ಕಂಡು ಆ ಕಳ್ಳನು ದ್ರವ್ಯವನ್ನು ಅಲ್ಲಿಯೇ ಬಿಟ್ಟು ಅಡಗಿ ಕುಳಿತನು. ರಾಜದೂತರು ಸಾಧುವಿನ ಬಳಿ ಬರಲು ರಾಜದ್ರವ್ಯವನ್ನು ಅಲ್ಲಿಯೇ ಕಂಡರು. ಆದ್ದರಿಂದ ಅವರೇ ಕಳ್ಳರೆಂದು ಭಾವಿಸಿ ಅವರಿಬ್ಬರನ್ನೂ ಹೆಡೆಮುರಿ ಕಟ್ಟಿ ರಾಜನಿದ್ದಲ್ಲಿಗೆ ಕರೆದೊಯ್ದರು. ರಾಜದೂತರು ಅವರಿಬ್ಬರನ್ನೂ ಸಂತೋಷದಿಂದ ರಾಜರೆದುರು ನಿಲ್ಲಿಸಿ, ಇದೋ ಪ್ರಭುವೇ, ಇವೇ ಕಳುವಿನಿಂದ ಮಾಯವಾದ ರಾಜದ್ರವ್ಯವು. ಇವರೇ ಈ ದ್ರವ್ಯವನ್ನು ಕದ್ದ ಕಳ್ಳರು. ಇವರಿಗೆ ಅದ್ಯಾವ ಶಿಕ್ಷೆಯನ್ನು ನೀಡಬೇಕೆಂದು ವಿಚಾರಮಾಡಿ ತಮಗೆ ಅಪ್ಪಣೆಯನ್ನು ನೀಡಬೇಕೆಂದು ತಿಳಿಸಿದರು. ಅರಸನು ಅವರ ಬಗ್ಗೆ ವಿಚಾರವೇ ಮಾಡಲಿಲ್ಲ. ಹಾಗೆಯೇ ಆಜ್ಞಾಪಿಸಿದನು. ರಾಜನು ಆ ಬಣಜಿಗರನ್ನು ತೀರಾ ಕಠಿಣ ಮಾರ್ಗದಲ್ಲಿರುವ ಒಂದು ಸೆರೆಮನೆಯಲ್ಲಿ ಒಯ್ದು ಇಟ್ಟರು. ಸಾಧುವು ತಾವು ಕಳ್ಳರಲ್ಲವೆಂದು ರಾಜನಿಗೆ ಪರಿಪರಿಯಾಗಿ ಕೇಳಿಕೊಂಡರು. ಆದಾಗ್ಯೂ ಅರಣ್ಯರೋದನವಾಯಿತು. ರಾಜನು ತನ್ನ ದ್ರವ್ಯದೊಂದಿಗೆ ಅವರ ದ್ರವ್ಯವನ್ನೂ ಭಂಡಾರಕ್ಕೆ ಕಳುಹಿಸಿದನು. ಆಗ ಸಾಧುವು ತಾನು ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡುವ ಸಂಕಲ್ಪ ಮಾಡಿ ವ್ರತಭ್ರಷ್ಟನಾದೆನಲ್ಲ. ದೇವನೇ ಕೋಪಿಸಿಕೊಂಡ ಮೇಲೆ ನಮ್ಮನ್ನು ಕಾಪಾಡುವವರಾರು ಎಂದು ಪಶ್ಚಾತ್ತಾಪದಿಂದ ಕಳವಳಗೊಂಡನು. ಕಳುವು ಮಾಡದೆಯೇ ಸಾಧು ಮತ್ತು ಆತನ ಅಳಿಯನು ಶಿಕ್ಷೆಗೊಳಗಾಗಬೇಕಾಯಿತು. ಇತ್ತ ಸಾಧುವಿನ ಹೆಂಡತಿ ಮತ್ತು ಮಗಳು ದುಃಖಪೂರಿತರಾದರು. ಮನೆಯೊಳಗಿನ ದ್ರವ್ಯಗಳೆಲ್ಲವೂ ಕಳುವಾದದ್ದರಿಂದ ಅವರು ಅನ್ನಾನುಗತಿತರಾದರು. ಆಧಿ ವ್ಯಾಧಿಗಳಿಂದಲೂ ಪೀಡೆಗೊಂಡರು. ಹಸಿವೆ ನೀರಡಿಕೆಗಳಿಂದ ಕಣಗಾಲ ಸ್ಥಿತಿಯನ್ನು ಹೊಂದಿದರು. ಆಹಾರಹೀನತೆಗಳಿಂದ ಅವರಿಬ್ಬರೂ ಭಿಕ್ಷಾವೃತ್ತಿಯನ್ನು ಪ್ರಾರಂಭಿಸಬೇಕಾಯಿತು. ಕಲಾವತಿಯಂತಹ ಹರೆಯದವಳು ಮತ್ತು ಸಿರಿವಂತಿಕೆಯಲ್ಲಿ ಬೆಳೆದವಳು ಹೊಟ್ಟೆಯ ಕಿಚ್ಚನ್ನು ತಣಿಸಲು ಭಿಕ್ಷೆಗಾಗಿ ಮನೆ ಮನೆ ತಿರುಗಹತ್ತಿದಳು. ಹೀಗೆ ಸಾಧುವಿನ ಹೆಂಡತಿ ಮತ್ತು ಮಗಳು ಅಷ್ಟದರಿದ್ರರಾದರು. ಸಾಧುವು ಮತ್ತು ಅಳಿಯನು ಸೆರೆಮನೆಯಲ್ಲಿ ದುಃಖದಿಂದ ಕಾಲ ಕಳೆಯಹತ್ತಿದರು. ಇಂತಹ ಸಹಿಸಲಸಾಧ್ಯವಾದ ಅಪವಾದವು ಆ ಸಿರಿವಂತಿಕೆಯ ಕುಟುಂಬಕ್ಕೆ ಬಂದೊದಗಿತೆಂದು ಭಾವಿಸಿದನು. ಒಂದು ದಿನ ಹಸಿವೆಯಿಂದ ಬಳಲಿ ಕಲಾವತಿಯು ಒಬ್ಬ ಬ್ರಾಹ್ಮಣನ ಮನೆಗೆ ಹೋದಳು. ಭಿಕ್ಷೆಯ ಬೇಡಿಕೆಗಾಗಿ ಕೂಗಬೇಕೆನ್ನುವಷ್ಟರಲ್ಲಿ ಬ್ರಾಹ್ಮಣನು ಮಾಡುತ್ತಿರುವ ಶ್ರೀ ಸತ್ಯನಾರಾಯಣ ವ್ರತವು ಆಕೆಯ ಕಣ್ಣಿಗೆ ಬಿತ್ತು. ಕೂಡಲೇ ಭಕ್ತಿಯುತರಾಗಿ ಅಂತಃಕರಣವುಳ್ಳವರಾಗಿ ಅಲ್ಲಿ ಸ್ವಲ್ಪ ಹೊತ್ತು ಕುಳಿತಳು. ದೈವೀ ಪ್ರಭಾವದಿಂದ ಕಥೆಯನ್ನು ಕೇಳಿದಳು. ಮನಸ್ಸಿನಲ್ಲಿ ಶ್ರೀ ಸತ್ಯನಾರಾಯಣನನ್ನು ಪ್ರಾರ್ಥಿಸಿದಳು. ಭಕ್ತಿಯಿಂದ ಪ್ರಸಾದವನ್ನು ಭಕ್ಷಿಸಿದಳು. ರಾತ್ರಿಯು ಬಹಳವಾದ ಪ್ರಯುಕ್ತ ಮನೆಗೆ ಹೊರಟು ಬಂದಳು. ಆಗ ಲೀಲಾವತಿಯು ಮಗಳನ್ನು ಕುರಿತು, ಮಗಳೇ, ನೀನು ಇಷ್ಟು ರಾತ್ರಿಯ ಹೊತ್ತಿಗೆ ಅದೆಲ್ಲಿ ಕುಳಿತಿದ್ದೆ? ನಿನ್ನ ಮನದ ಬಯಕೆಗಳೇನು ಎಂದು ಕೇಳಿದಳು. ಆಗ ಲೀಲಾವತಿಯು, ತಾಯಿ, ನಾನು ಇದುವರೆಗೂ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಕುಳಿತಿದ್ದೆನು. ಅಲ್ಲಿ ಬ್ರಾಹ್ಮಣನು ಒಂದು ವ್ರತವನ್ನು ಮಾಡುತ್ತಲಿದ್ದನು. ಅದಕ್ಕೆ ಶ್ರೀ ಸತ್ಯನಾರಾಯಣ ವ್ರತವೆಂದು ಹೇಳುವರಂತೆ. ಅದು ಮನದ ಬಯಕೆಗಳನ್ನು ಪೂರ್ಣ ಮಾಡಲು ಸಮರ್ಥವಾದುದಂತೆ. ನಾನು ಆ ಪೂಜೆಯ ಕ್ರಮವನ್ನು ಕಣ್ತುಂಬ ನೋಡಿದೆ ಎಂದು ಹೇಳಿ ತನ್ನ ತಾಯಿಗೂ ತುಸು ಪ್ರಸಾದವನ್ನು ಕೊಟ್ಟಳು. ಈ ಸಂಗತಿಯನ್ನು ಕೇಳಿ ಲೀಲಾವತಿಗೆ ಒಳ್ಳೆಯ ಹರ್ಷವಾಯಿತು. ತನ್ನ ಪತಿಯು ಹರಕೆ ಹೊತ್ತ ವ್ರತವು ಇದೇ ಎಂದು ಭಾವಿಸಿ ತಾವೂ ಅದನ್ನು ಕೈಗೊಂಡರು. ತಾವು ಕೈಹಿಡಿದಿರುವ ವ್ರತವು ಇದೇ ಆಗಿರಬೇಕೆಂದು ಕಲಾವತಿಯ ವಿವಾಹವಾದರೂ ತಾವು ಆ ವ್ರತವನ್ನು ಆಚರಿಸಲಿಲ್ಲವೆಂದು ಸ್ಮರಣಿಸಿಕೊಂಡರು. ದೈವೀ ಕೋಪದಿಂದ ತನ್ನ ಪತಿ ಹಾಗೂ ಅಳಿಯ ಶಿಕ್ಷೆ ಅನುಭವಿಸುತ್ತಿರುವರೆಂದು, ತಮ್ಮ ಐಶ್ವರ್ಯವೆಲ್ಲ ನಾಶವಾಗಿ ಭಿಕ್ಷಾವೃತ್ತಿಗೆ ಇಳಿದೆವೆಂದು ನಿಶ್ಚಿತ ತಿಳುವಳಿಕೆ ಅವಳಲ್ಲಿ ಉಂಟಾಯಿತು. ಆದ್ದರಿಂದ ಅವಳು ತಳವಳಗೊಂಡಳು. ಕೂಡಲೇ ಪೂಜೆಯ ಮತ್ತು ಪ್ರಸಾದದ ಸಾಮಗ್ರಿಗಳನ್ನು ತಂದಳು. ಒಳ್ಳೆಯ ಸಂತೋಷದಿಂದ ತನ್ನ ಬಂಧು ಬಾಂಧವರು ಹಾಗೂ ಜಾತಿಯ ಜನರನ್ನು ಒಡಗೂಡಿ ಶ್ರೀ ಸತ್ಯನಾರಾಯಣ ವ್ರತವನ್ನು ವಿಜೃಂಭಣೆಯಿಂದ ನೆರವೇರಿಸಿದಳು. ಅಲ್ಲಿ ಶ್ರೀ ಸತ್ಯನಾರಾಯಣನನ್ನು ಕುರಿತು, ದೇವಾ, ನನ್ನ ಗಂಡನೂ ಹಾಗೂ ಅಳಿಯನೂ ಬೇಗ ಬರಲಿ, ಅವರು ಮಾಡಿದ ಅಪರಾಧವನ್ನು ಕ್ಷಮಿಸು ಎಂದು ಬೇಡಿಕೊಂಡಳು. ಸಾಧುವಿನ ಹೆಂಡತಿಯಾದ ಲೀಲಾವತಿಯು ತನ್ನ ಅಂತಃಕರಣದಿಂದ ಮಾಡಿದ ಪೂಜೆಯಿಂದ ಶ್ರೀ ಸತ್ಯನಾರಾಯಣನು ಸಂತುಷ್ಟಿತನಾದನು. ಆ ಕೂಡಲೇ ಚಂದ್ರಕೇತು ರಾಜನ ಸ್ವಪ್ನದಲ್ಲಿ ಹೋಗಿ, ರಾಜನೇ, ನೀನು ಕಾರಾಗೃಹದಲ್ಲಿ ಬಂಧಿಸಿರುವ ಬಣಜಿಗರನ್ನು ಬೆಳಗಾದ ಕೂಡಲೇ ಮುಕ್ತ ಮಾಡು. ನೀನು ತೆಗೆದುಕೊಂಡ ಅವರ ದ್ರವ್ಯವನ್ನು ಅವರಿಗೇ ಕೊಡು. ಧನಲಾಭದಿಂದ ನೀನು ಹಾಗೆ ಮಾಡದೆ ಹೋದರೆ ರಾಜ್ಯ, ಐಶ್ವರ್ಯ ಹಾಗೂ ಮಕ್ಕಳೊಂದಿಗೆ ನಿನ್ನನ್ನು ನಾಶಮಾಡಿಬಿಡುವೆನು ಎಂದು ಹೇಳಿ ಅದೃಶ್ಯನಾದನು. ಆದ್ದರಿಂದ ರಾಜನು ಮುಂಜಾವಿನಲ್ಲಿ ಎದ್ದು ತನ್ನ ಸ್ವಪ್ನವನ್ನು ಸುಜನರಿಗೆ ತಿಳಿಸಿದನು. ಅನಂತರ ಬಣಜಿಗನನ್ನು ರಾಜನಿಗೆ ನಮಸ್ಕರಿಸಿ ತನ್ನ ಹಿಂದಿನ ವೃತ್ತಾಂತವನ್ನೆಲ್ಲವನ್ನೂ ತಿಳಿಸಿದನು. ಬಳಿಕ ರಾಜನು ಅವರನ್ನು ಕುರಿತು, ಏನೋ ನಿಮ್ಮ ದುರ್ದೈವದಿಂದ ಇಂಥ ದುಃಖವನ್ನು ಅನುಭವಿಸಬೇಕಾಯಿತು. ಇನ್ನು ಮುಂದೆ ನಿಮಗೆ ಏನೂ ಭಯವಿಲ್ಲವೆಂದು ಹೇಳಿ ಅವರಿಬ್ಬರ ಸಂಕೋಲೆಯನ್ನು ಕಡಿಸಿದನು. ಕ್ಷೌರಕರ್ಮವನ್ನು ಮಾಡಿಸಿ ವಸ್ತ್ರಾಲಂಕಾರವನ್ನು ನೀಡಿದನು.
ಅವರನ್ನು ಸಂತೋಷಪಡಿಸಿ ಒಳ್ಳೆಯ ಮಾತುಗಳಿಂದ ಸಮಾಧಾನಪಡಿಸಿದನು. ತಾನು ಅವರಿಂದ ತೆಗೆದುಕೊಂಡ ದ್ರವ್ಯದಲ್ಲಿ ಅಷ್ಟೇ ಹೆಚ್ಚಾಗಿ ದ್ರವ್ಯವನ್ನು ಸೇರಿಸಿ, ಸಾಧುವೇ, ಇನ್ನು ನೀನು ಮನೆಗೆ ಹೋಗು ಎಂದು ಆಜ್ಞಾಪಿಸಿದನು. ರಾಜನು ಹೀಗೆ ಹೇಳುತ್ತಾನೆಂದು ಕನಸು ಮನಸ್ಸಿನಲ್ಲಿಯೂ ಎಣಿಸಿರಲಿಲ್ಲ. ಆ ದೈವೀ ಕ್ಷೋಭೆಗೆ ಯಾವುದು ತಾನೇ ಅಸಾಧ್ಯ? ಅದೆಷ್ಟು ತಾನೇ ಅವಕಾಶ? ಸುಖಸ್ಯ ನಂತರ ದುಃಖಂ, ದುಃಖಸ್ಯ ನಂತರ ಸುಖಂ. ಅಂದರೆ ಈ ಪ್ರಪಂಚದಲ್ಲಿ ಸುಖದ ನಂತರ ದುಃಖವೂ, ದುಃಖದ ನಂತರ ಸುಖವೂ ಬರುವುದುಂಟು. ಸುಖ ದುಃಖವು ಚಕ್ರದಂತೆ ಒಂದರ ಹಿಂದೆ ಒಂದು ಬರುವವು. ಸುಖವು ಸಂಸಾರದ ಕಲಸು ಮೇಲುಗರವೆಂದು ಹೇಳುವುದುಂಟು. ಇದೆಲ್ಲವೂ ನಿಜವೇ. ಇದುವರೆಗೂ ದುಃಖಸಾಗರದಲ್ಲಿ ಮುಳುಗಿದ್ದ ಸಾಧುವು ಹಾಗೂ ಆತನ ಕುಟುಂಬವು ಇನ್ನು ಮುಂದೆ ಸುಖವನ್ನು ಕಾಣುವ ಯೋಗ ಪರಮಾತ್ಮನ ಬಯಕೆಯಿಂದ ಉಂಟಾಯಿತು. ಅಲ್ಲಿ ಸಾಧುವು ರಾಜನಿಗೆ ನಮಸ್ಕರಿಸಿ, ರಾಜನೇ, ನಿನ್ನ ಅನುಗ್ರಹದಿಂದ ಇನ್ನು ನಾವು ಹೋಗಿ ಬರುವೆವು ಎಂದು ಹೇಳಿ ಊರಿಗೆ ತೆರಳಲು ಅವರೀರ್ವರೂ ಹೊರಟರು. ಮಾರ್ಗವು ಕ್ರಮಿಸತೊಡಗಿತು. ಋಷಿ ಶಿಷ್ಯರೇ, ಆ ಸಾಧು ವೈಶ್ಯನ ಕಥೆಯು ಇಲ್ಲಿಗೇ ಮುಗಿಯಲಿಲ್ಲ. ಇದನ್ನೇ ಮುಂದುವರಿಸಿ ಹೇಳುವೆ ಕೇಳಿರಿ.
ಎಂದು ಸೂತ ಪುರಾಣಿಕನು ಹೇಳಿದ್ದನ್ನೇ ಸ್ಕಂದ ಪುರಾಣದ ರೇಖಾಖಂಡದಲ್ಲಿ ಉಲ್ಲೇಖಿತವಾಗಿದ್ದ ಸಂಗತಿಗಳನ್ನೊಳಗೊಂಡ ಮೂರನೇ ಅಧ್ಯಾಯವು ಮುಗಿಯಿತು.